Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇಲ್ಲಿ ಯಾರಿಪ್ಪ ಬಂಡೆ ತಿಕ್ಕಾಕತ್ತಾಳ್ರಿ. ಏನಮ್ಮ ಅಮ್ಮಾಗ ಆರಾಮಿಲ್ರಿಪ್ಪ, ನಮ್ಮ ಅಮ್ಮಾಗ ಮಕ್ಕೊಂದಾರ, ಈಗ ಆಸ್ಪತ್ರೆಗೆ ಹೋಗ್ತಾರೆ. ಆರಿಫನ್ ಹಾಕಿನ ಇದನ್ನು ಕಟ್ಟಿಡ್ಲಂದ್ರೆ ಹ್ಞೂ ಇಲ್ಲ ಅನ್ನ ಒಗ್ಗರಣೆ ಹಾಕಕತ್ತೀನಿ ನಾನು ಹೋಯ್ತು ರಾತ್ರಿದು. ಆರಿಪರ್ ಹೋಗಕತ್ರ ಹೋಗಕತ್ರಿ ರಿಕ್ಷಾ ಬಂತ ಆರಿಪ ಬಂತ ಹೋಗಿ ಬರಂಗದ. ಹ್ಞೂ ಹೋಗಿ ಬರ್ರಿ, ಅಮ್ಮಾಗ ಆರಾಮಿಲ್ರಿ. ಇವಾಗ ಇವೆಲ್ಲ ತೊಳಿಬೇಕ್ರಿಪ್ಪ, ನಳ ಬರ್ ನೀರು ಬಿಡ್ತಾರೆ ಇವತ್ತು. ನಮ್ಮ ಬಿಸಿಲರ ವಿಪರೀತ ಬಿಸಿಲು ರೀ, ಏನು ವಿಚಿತ್ರ ಐತೆ ಅವ್ರ ಬಿಸಿಲು. ಪಟ ಪಟ ಸ್ವಲ್ಪ ಈ ಕಡೆ ನೆರಳು ಐತ್ರಿ, ಇಲ್ಲಿ ಕುತ್ಕೊಂಡು ತೊಳ್ಕೊಂಡು ಬಂದ್ಬಿಡ್ತೀನಿ ರೀ. ನಮ್ಮ ಮನೆಯೊಳಗೆ ಇಲ್ಲಿ ನೋಡ್ರಿಪ್ಪ ಹೆಂಗೆ ಓಡಾಡಕತ್ತಾವ ಇಲ್ಲಿ. ಹೋದ್ರಿ ಈ ಕಡೆ ಗೂಂಡೊಳಗೆ ಹೋದ್ರಿ ಅವು. ಅಮ್ಮ ಇನ್ನೂ ಬರಲಿಲ್ಲ, ಹನ್ನೆರಡುವರೆ ಆಯ್ತು ಟೈಮ್. ಅಂದರೆ ಪಾಳೆ ಜಾಸ್ತಿ ಇರತ್ರಿ ಇಲ್ಲಿ ತಾಜ್ನಗರದೊಳಗೆ. ಇಲ್ಲೇ ತಾಜ್ನಗರಕ್ಕೆ ಹೋಗ್ಯಾರ ಅವರು, ಅಲ್ಲಿ ಬಾಲಾಜಿ ದವಾಖಾನೆ ಹೋಗಿಲ್ಲ ರೀ. ಆಮೇಲೆ ಕಡೆ ಅವ್ರು ಬರೋದ್ರೊಳಗೆ ಸ್ವಲ್ಪ ಬಿಸಿ ಅನ್ನ ಮಾಡೀನಿ, ಹಾಲು ಅನ್ನ ಉಣಲ್ರ ಅಂತಂದು. ನಮಗೆ ಏನು ಮಾಡ್ತೀನಿ ಅಂದ್ರೆ ಮೂಲಂಗಿ ಪಲ್ಯ ಮಾಡ್ಕೊತೀನಿ ರೀ. ಮೂಲಂಗಿ ಹೆಚ್ಚಿಟ್ಟಿನಿ, ಈ ಥರ ಹೆಚ್ಕೊಂಡೀನಿ ರೀ ಇವತ್ತು ಮೂಲಂಗಿ ರೀ. ಈ ಥರ ಹೆಚ್ಕೊಂಡು ಪಲ್ಯ ಮಾಡ್ತೀನಿ ರೀ. ಹ್ಞೂ ಇಲ್ಲ ರೀಪ ಬ್ಲೌಸ್ ಹೊಲ್ದಿಟ್ಟಾಳ್ರಿ, ಇದಕ್ಕೆ ಉಕ್ಕು ಉಕ್ಕಿನ ಮನೆ ಮಾಡನ್ರಿ ಈಗ. ಹ್ಞೂ ನಮ್ಮಮ್ಮನ ಬಂದ್ರೆ ರೀ ಒಂದು ಮೊಸರಿನ ಪ್ಯಾಕೆಟ್ ತಂಬೋರಿ, ಗಂಜಿ ಮಾಡಾಕತ್ತೀನಿ, ಗಂಜಿ ಕುಡಿತಾರಂತವ್ರು, ಮಜ್ಜಿಗೆ ಮಾಡಿ ಹಾಕೊಡ ಅಂತಾರೆ. ಹೋದ್ರಿ ಅವ್ರು ಮೊಸರು ತರಕ. ಅಯ್ಯೋ ನೀರು ಕುದಿಯಕೈತೆ ಆಗಲಿ, ಹಿಟ್ಟು ಕಲಸಿ ಹಾಕ್ಬೇಕು, ಜೋಳ ಹಿಟ್ಟು ಮಾಡ್ಕೊಂತ್ರಿ. ಏನಂದ್ರಮ್ಮ ಡಾಕ್ಟ್ರು ದಾದಿ ಮಗ ಇಂಜೆಕ್ಷನ್ ಮಾಡಿದ್ರ?
ಹ್ಞೂ ಇಂಜೆಕ್ಷನ್ ಮಾಡಿದ್ರಿ, ಗುಳ್ಗೆ ಬರೆದು ಕೊಟ್ರು.
ಹಾಂ ಬೇರೆವು ಹಾಂ ಚಲೋ ಆತು ಬಿಡು.
ಹ್ಞೂ
ಬ್ಯಾ ಇದು ಅಲ್ಲಿಗ ಸೆಕಿ ಹಂಗಾಗಿ ಸ್ವಲ್ಪ ಜಳಕ.
ಜಳಕ ಮತ್ತದ ಜ
ಹೌದು ಅಯ್ವ, ಜಳನ ಜಳ
ಗಂಜಿ ಆತ ಮಮ್ಮಿ?
ಆತ್ ನೋಡಮ್ಮ. ಆರ್ಬೇಕಂತ ತಣ್ಣಗಾಗಿದ್ಮೇಲೆ ಕೊಡ್ರುವ ನನಗಂತ ಹೇಳಕತ್ತಾರ ಅವ್ರು.
ಹ್ಞೂ
ಅಮ್ಮ ತಣ್ಣಗಾಗಿದ್ಮೇಲೆ ಕೊಡ್ತೀನಿ ಸುಮ್ಮರಮ್ಮ, ಈಗ ಯಾರು ನಿಮ್ಗೆ ಕೊಡಾಕತ್ತಾರ ಅಂತೇಳಿ ನಾನು. ಪೂರ ತಣ್ಣಗಾಗ್ಲಿವ ಅಂತಂದ್ರೆ ಕುಡಿಯೋಕೆ ಆಗಂಗಿಲ್ಲ ಇತ್ತ ಜಳದೊಳಗೆ.
ಬಿಸಿ ಬಿಸಿ ಕುಡಿಯಾಕಾಗಲ್ಲ.
ಅದಕ್ಕೆ ಇವ್ರು ಮೊಸರು ತೊಗೊಂಬರ್ಲಿ, ಅದು ಮಜ್ಜಿಗೆ ಮಾಡಿ ಕಟ್ಟದಿಟ್ಟು ಆಮೇಲೆ ಕಡೆ ತಣ್ಣಗಾದ್ಮೇಲೆ ಕೊಡ್ತೀನಿ ಅವ್ರಿಗೆ.
ಹ್ಞೂ ಹಾಂ.
ಇಲ್ಲಿ ನೋಡ್ರಿ ನಮ್ಮ ಮನೆಯವ್ರ ಮ್ಯಾಗಿನ ಪೇಂಟ್ ಹಚ್ತಾರಂತ್ರಿ ಇದನ್ನ. ಅಂದರೆ ಬಟ್ಟೆ ಹೋದವ್ರಿ ಹೊಸವೆಲ್ಲ ತೆಗೆದು ಇಡ್ಬೇಕಲ್ರಿ, ಹಾಗಾಗಿ ಬಂದಿರಿ. ನೋಡೋದೇ ಇಲ್ರಿ ಮತ್ತು ಅವ್ರು ಹಂಗೆ ಹೊಡ್ಯಾಕತ್ಬಿಡ್ತಾರೆ ಪೇಂಟ್. ಅದಕ್ಕೆ ಮೊದಲು ಕಟ್ಟಿಡ್ತೀನಿ ರೀ ಇವನ್ನೆಲ್ಲ. ಇಲ್ಲ ಆಚೆ ಐತ್ರಿ ಆರಿಫರ್ದು. ಬಿಸಿಲಿಗೆ ಏನಾತ ಏನ್ರಿ ಲಾಚೆನ ಸುಡಾಕತ್ತ ನೋಡ್ರಿ ಇವೆಲ್ಲ.
ಹ್ಞೂ
ಹ್ಞೂ ಅಲ್ಲಿ ಇವೆಲ್ಲ ತೆಗೆದಿಟ್ರಿ. ಆ ಇದ್ರ ಮ್ಯಾಗಿನ ಒಂದು ಸ್ವಲ್ಪ ಈ ಕಡೆ ಇಟ್ಬಿಡ್ರಿ. ಹಾಂ ರೀ, ಆ ಇದ್ರ ಮ್ಯಾಗಿನ ಟ್ರಿಜರ್ ಮ್ಯಾಗಿನೂ ಈ ಕಡೆ ಇಡ್ರಿ,
ಎಲ್ಲ ತಗೊಳ್ರಿ. ಇಷ್ಟು ಇಡ್ತಾನೆ ರೀ.
ತೆಗೆದು ಈ ಕಡೆ ಇಟ್ಬಿಡು. ಹ್ಞೂ
ಪೇಟೆ ಹೋದಾಗಿದೆ.
ಪೇಂಟ್ ಹಚ್ಚಕತ್ರಿ ನಮ್ಮ ಮನೆಯವ್ರು. ಅಲ್ಲೊಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ಹಚ್ಚಿ ಆಮೇಲೆ ಕಡೆ ಪೂರನ ಹಚ್ಕೊಂಡ್ಬಿಡ್ತಾರೆ ಇವನ್ನ. ಹಂಗೆ ಯಾಕೆ ಹಚ್ತೀರಿ? ಹಂಗೆ ಏನ್ರಿ ಪೇಂಟ್ ಮಾಡೋದು?
ಹ್ಞೂ ಪೇಂಟ್ ಅಂದ್ರೆ ಮ್ಯಾಗಿಂದ
ಹ್ಞೂ ಹ್ಞೂ ನಮಗೂ ಏನು ಗೊತ್ತಿಲ್ಲರಿಪ್ಪ.
ಕಸಲು ಕಸಲು ಕಾಣುತ್ತೆ.
ಹ್ಞೂ ರೋಲರ್ ತಗೊಂಡು ಹಂಗೆ ಎಳ್ಯಾಕತ್ಬಿಟ್ನೆ ಅಂದ್ರೆ ಒಂದು ಐದು ನಿಮಿಷದಾಗನ್ರಿ ಹಚ್ಚೋದು ಅದನ್ನು ಪೇಂಟ್. ಬಾ ಇದು ಬಾದಾಮಿ ಕಲರ್ ಏನಂತಾರಲ್ಲ ಅದನ್ರಿ ಇದು. ಹಾಂ ಹಾಂ ಎಲ್ಲ ಏಕೆ ಅದನ್ನ ಹೊಡಿತೀರ ಏನು ಬೇರೆ ಹಚ್ತೀರಾ ಈ ಕಡೆ?
ಬೇರೆದ್ರಿ.
ಬೇರೆದು ಹಚ್ತೀರನ? ಹ್ಞೂ ಸ್ವಲ್ಪ ದಪ್ಪ ಮಾಡ್ಕ್ಯಂದು ಹಚ್ಚಿದ್ರೆ ಒಂದೇ ಸಲ ಅನ್ರಿ ಏನು ಎರಡು ಸಲ ಹಚ್ಬೇಕ್ರಿ? ಒಂದೇ ಸಲನ? ಹಾಂ. ನಮ್ಮ ಸೋಫಿಯನ ಮದ್ವೆಗೆ ನಾವು ಪೇಂಟ್ ಹಚ್ಚಕತ್ತೀವಿ ನೋಡ್ರಿಪ್ಪ. ಕೆಳಗಿಂದಂತೂ ಮೊದ್ಲ ಮುಗಿಸಿದ್ರಿ ಮನೆ ರಂಜಾನ್ ಹಬ್ಬದಾಗನ. ಇನ್ನೂ ಒಂದು ಅಡ್ಗೆ ಮನೆ ಐತೆ ಅಲ್ರಿ, ಅದು ಅದನ್ನ ಹಚ್ಚಲ್ರಿ. ಇನ್ನೊಂದು ಅಡ್ಗೆ ಮನೆ ರೀ ಪೇಂಟ್ ಉಳಿತಂದ್ರೆ ಹಚ್ಬಿಡ್ರಿಪ್ಪ. ಹಾಂ, ಅದನ್ನೊಂದು ಚಿಂತೆ ಬಿಟ್ಬಿಡ್ತೈತ್ರಿ.
ಹ್ಞೂ
ಹ್ಞೂ ಇಲ್ಲಿ ನೋಡ್ರಿ ಲಾಚಾರ್ ಇದೊಂದು ಅಂದ್ರೆ ಬೆಳಗಾವಿ ಮೇಡಮ್ ಅವ್ರು ಕೊಟ್ಟು ಹೋಗಿದ್ರಲ್ರಿ, ಅದನ್ನ ಇನ್ನೂ ಒಂದು ಸಲ ಉಟ್ಟೆ ಇಲ್ರಿ ಇವರು. ಅದೊಂದು ಸ್ವಲ್ಪ ಟೈಟ್ ಆಗಾಕೈತಂತ್ರಿ ಈಕಿಗೆ, ಹಾಗಾಗಿ ಅದನ್ನು ಸಿ ಇದು ಹೊಲಿಗೆ ಬಿಚ್ಕೊಳತ್ತಾಳ್ರಿ. ಇದು ಮಸ್ತ್ ಐತ್ರಿ, ಲಾಚ ಸೂಪರ್ ಐತ್ರಿ ನೋಡ್ರಿ. ಇದು ಬ್ಲೌಸ್ ಬರೀ ಇದು ಅಷ್ಟು ಐತಿ. ಅದು ಒಂದು ಹೊಲಿಗೆ ಬಿಚ್ಕೊಂಡು ಅದನ್ನು ರೆಡಿ ಮಾಡ್ಕೊಂಡ್ರಿ ಈಗ ಆಕಿ. ಅಲ್ಲಿ ಮೇಲೆ ಪೇಂಟ್ ಹಚ್ಚಕತ್ತಾರಲ್ರಿ, ಅಲ್ಲಿ ಭಾಳ ಜಳ ಐತ್ರಿಪ್ಪ. ಎಷ್ಟು ಜಳ ಆಗೈತಿ ಅಂತ ಹೇಳಿದ್ರೆ ಬೆವ್ರು ಬೆವ್ರು ಆಗ್ಯಾರ ಇವ್ರು. ಹಾಗಾಗಿ ಸ್ವಲ್ಪ ಮಜ್ಜಿಗೆ ಅದಾವ ತಣ್ಣನು ಮಜ್ಜಿಗೆ ಕೊಟ್ಟು ಬಿಡ್ತೀನಿ ರೀ. ಫ್ರಿಜ್ನೊಳಗೆ ಇಟ್ಟಿದ್ದಾರೆ ಮಜ್ಜಿಗೆ ಮಾಡಿ ಈಗ ಅಮ್ಮಗೆ ಒಂದಿಷ್ಟು ಹಾಕಿ ಕೊಟ್ಟು ಅವ್ರಿಗೊಂದು ಸ್ವಲ್ಪ ಕೊಡ್ತೀನಿ, ನಾವು ಸ್ವಲ್ಪ ಕುಡಿತೀನಿ ರೀ. ಆ ಕಡೆದೆಲ್ಲ ಮುಗೀತ್ರಿ ಆಗಲಿಗೆ, ಕಿಟಕಿಗೂ ಹಚ್ಕೊಂಬಿಡ್ರಿ.
ಹ್ಞೂ
ನೋಡ್ರಿ ಈಗ ನಾನು ಒಗತಿ ಮಾಡೋವಂಥದ್ದು ಕೆಲಸ ಎಷ್ಟು ಎಲ್ಲ ತೆಗೆದು ತೆಗೆದು ಒಗೆದ್ಬಿಟ್ಟಾರಿ. ಯಾವ ಪೇಂಟ್ ರೀ ಇದು?
ರಾಯಲ್ ರಾಯಲ್
ರಾಯಲ್ ಪೇಂಟ್ ರೀ. ಹ್ಞೂ
ರಾಯಲ್.
ಮಸ್ತ್ ಐತಿ ಬಿಡ್ರಿ.
ಅರ್ಬಿಡಾತಿ ಮಮ್ಮಿ,
ಹ್ಞೂ ನಮ್ಮ ಅರಿ ಬಿಡ್ತೀನಿ ಅಂತ
ಪೇಂಟ್ ಹಚ್ಚಿ ಚಲೋನ ಆತು.
ಪೇಂಟ್ ಹಚ್ಚಿದ್ರೆ ಅವಾಗ ಆತಿರತ್ತಲ್ಲ ಮನೆ ಸ್ವಚ್ಛ ಅನ್ಸೈತಮ್ಮ.
ಹ್ಞೂ
ತಡಿ ತೆಗೆದು ಬೇಕಾದ್ರೆ ಆಮೇಲೆ ಮಡ್ಚಿಡಾಕ ಬರತ್ತೆ. ಈಗ ಸದ್ಯದ ಮಟ್ಟಿಗೆ ಇಡ್ತೀನಿ.
ಇಷ್ಟುಕೊಂಡದಾವ ಈಗ ಅರ್ಬಿ.
ಹ್ಞೂ ಎಲ್ಲ ನಿಮ್ಮ ನೋಡಿ ಗೋಷ್ಟು ಅವನ್ನೆಲ್ಲಿ ಇಡ್ಬೇಕ ಏನು ನೋಡಿ.
ಮತ್ತು ನಿನ್ನ ಸೀರೆ ಕಾಣತೈತಲ್ಲ ನಮಗೆ, ಅಲ್ಲೈತೆ ನೋಡಲ್ಲ.
ಎಲ್ಲೈತಿ ಸೀರೆ? ಹಾರಿಪ್ಪ ಪೇಂಟ್ ಹಚ್ಚೋದು ಬೇಕು, ಇವ್ನ ಎತ್ತಿ ಇಡೋದಂಕ್ರೆ ಅದಕ್ಕೆ ಬೇಡ ನೋಡು.
ಹ್ಞೂ ಅದಂತೇನ್ವಾ, ಅದು ಬ್ಯಾಗ್ ತೆಗೆದಿಡು ಮಮ್ಮಿ.
ಇದ್ರಾಗ ಇಟ್ಟಿರ್ತೀನಿ ತಡಿ ಈ ಬ್ಯಾಗ್ನೊಳಗೆ.
ಹ್ಞೂ
ಇದು ನಿವೇದಿತಾ ಮೇಡಮ್ ಅವ್ರು ಇದನ್ನ ತೆಗ್ಸಿದ್ರಮ್ಮ ಟಿಕೆಟ್, ಖುಷಿ ಆತು.
ಟಿಕೆಟ್ ನಾನು ನೋಡಿದೆ.
ಹಾಂ ಬಿಟ್ಟಾರ ಇದಕ್ಕೆ ವಾಟ್ಸಪ್ಪಿಗೆ ಬಿಟ್ಟಾರ.
ಹ್ಞೂ
ಮತ್ತೆ ಇದು ನಾಗಶ್ರೀನ ಬರತ್ತಾರಂತ ಈ ಕಡೆಯಿಂದ ಬೆಂಗಳೂರಿಗಿಂತ ಅವರು.
ಹ್ಞೂ ಆ ಕಡೆ ಹತ್ರ ಆಂಟಿ ಬರತ್ತಾರ.
ಖುಷಿ ಹಾಂ ಆ ಕಡೆಯಿಂದ ಅವ್ರು ಬರತ್ತಾರ. ಖುಷಿ ಆತಮ್ಮ ಅಮ್ಮ ಅಂತಾರ, ಫುಲ್ಲು ಖುಷಿ ಇವತ್ತು ಅದನ್ನ ಕೇಳಿ.
ಹ್ಞೂ ಖುಷಿ ಆಕೈತೆ ಮಮ್ಮಿ. ಅವ್ರ ಮದುವೆಗೆ ಹೋದಾಗ ಎಷ್ಟು ಇದು ಮಾಡಿದ್ರಲ್ಲ ಪಾಪ.
ಹಾಂ ಅಯ್ಯೋ ಅಯ್ಯೋ ಇವ ಭಾಳ ಅಂದ್ರೆ ಭಾಳ ಇದು ಮಾಡಿದ್ರಮ್ಮ ನಮಗವ್ರು.
ಹ್ಮ್
ನಾವು ಎಲ್ಲಿ ಹೋಗಲ್ಲ ರೀ ನಾ ನಾಗಶ್ರೀ ಅಂತದ್ ನೀವು ಹೇಳೋದ್ರೊಳಗಂದ್ರ ಬರ್ತೀನಿ ಅಂತ ಹೇಳಾಕತ್ತ ಅಂತಂದ್ರೆ ನೋಡ್ರಿ ಮೇಡಮ್ ನಾವು ಹೆಂಗದೀವಿ ಅಂದೆ ನಾನು ಮೇಡಮ್ಗ.
ಹ್ಮ್
ಚಲೋ ಆತ್ರಿ, ಖುಷಿ ಆತು ಮೇಡಮ್ ಅಂತ ಹೇಳಂದ. ಬರ್ಲಿಮ್ಮ ಅವ್ರು ಬರೋದನ್ನ ದಾರಿ ಕಾಯ್ತೀನಿ ನಾನು.
ಹ್ಮ್
ಹ್ಞೂ ಇಲ್ಲಿ ನೋಡ್ರಿಪ್ಪ, ನಮ್ಮ ಪೇಂಟ್ ಹಚ್ಚೋದು ಮುಗೀತು ನಮ್ಮ ಮನೆಯವ್ರದ್ದು ಈಗ. ಇದು ಒಂಥರ ಆಗೈತಿ ಪೈ ಕಲರ್, ಬೈತ್ರಿ ಕಲರ್. ಇದು ಬಾದಾಮ್ ಕಲರ್ ಆಗೈತ್ರಿ ಇದು. ಇದು ಚಂದ ಆಗೈತಿ ಕಲರ್. ಹ್ಞೂ ನಮ್ಮ ಇವು ನೀರು ಬಿಟ್ರಿಪ್ಪ, ಸಿಂಟ್ಯಾಕ್ಸ್ ಹಾಕೀನಿ ನಾನು ಈಗ. ಇದಕ್ಕೆ ಹೋಗಿ ಬರ್ತೀನಿ ರೀ, ತಾಜ್ನಗರಕ್ಕೆ ಹೋಗಿ ಬರ್ತೀನಿ ರೀ. ನಮ್ಮ ಈಕೆ ಸಹನ ಕರ್ಯಾಕತ್ತಾಳ್ರಿ, ಅವು ಅರಿಫನ್ವು ಅವು ಎಲ್ಲ ಬಟ್ಟೆ ಎಲ್ಲ ಹೊಲ್ದಿನ ಮಮ್ಮಿ ತೊಗೊಂಡು ಹೋಗ್ಬರ್ರಿ ಅಂತ ಹೇಳಂದು. ಅಲ್ಲೇ ಇಟ್ಕೊಂಡಿದ್ರೆ ಸುಖ ಐತ್ರಿಪ್ಪ. ನಮ್ಮನೆ ನೋಡಿದ್ರೆ ಇಲ್ಲಿ ಜಗ್ಗದವು, ಆದರೂ ಐತಿ. ಯಾಕಂದ್ರೆ ರೀ ಭಾಳ ಆಗ್ಬಿಟ್ಟವ್ರಿ, ಮತ್ತೆ ಈಗ ಎಲ್ಲರೂ ಅಲ್ಲೇ ಹಾಕ್ಯಾರ್ರಿ. ಹಂಗಾಗೆಲ್ಲ ಮತ್ತೆ ಏಕ್ ಬಾಕ್ ಹಾಕವು ನೀ ತೊಗೊಂಡು ಹೋಗ್ಬಾ ಅಂತ ಅನ್ನಕತ್ತಾಳ್ರಿ. ಹೋಗಿ ತೊಗೊಂಡು ಬರ್ತೀನಿ ಈಗ ಅವ್ನು. ಹ್ಞೂ ಈಗ ಸ್ವಲ್ಪ ಮಜ್ಜಿಗೆ ಕುಡಿಯನ್ರಿ. ನಮ್ಮ ಜೇರ ಮಜ್ಜಿಗೆ ಕೊಟ್ಲ, ಮಜ್ಜಿಗೆ ಕುಡ್ದು ಹೋಗನ್ರಿ. ಎಲ್ಲರೂ ಕೆಲಸದೊಳಗೆ ಅದಾರ ಈಗ. ನಮ್ಮ ಹಿರಮ್ಮಂತ ಆಡಾಕತ್ತಾಳ್ರಿ, ನಮ್ಮ ಸೊಪೆ ಏನೋ ಹೊಲ್ಯಾಕತ್ತಾಳ, ನಮ್ಮ ಅಪ್ಪರೆಲ್ಲ ಬಾಂಡೆ ಗಿಂಡೆ ತಿಕ್ಕದ್ರೊಳಗೆ ಬಿಜಿ ಅದಾರ ಅವರು. ನಮ್ದು ಅರ್ಬಿದು ಸಹನ ಕಡೆ ಸೋಮನ್ನಿ ಬರ್ತೀನಿ ರೀ. ಹಾಂ ಇಲ್ಲಿ ಬಂದು ಗಾಡಿ ಇಳಿಸಿದ್ರಿಪ್ಪ. ಅವು ಹುಡುಗರಿಗೆ ಏನೋ ಕೊಡ್ಸಾಕತ್ತಾರ ಇವ್ರು. ಹ್ಞೂ ನಿಯಾಜ ಅಯ್ಯಮ್ಮ ಅಮ್ಮಗೆ ಗಿಡ್ಡು. ಹಾ ಕರೆಂಟ್ ಹತ್ ನೋಡು. ನಿಯಾಜ್ ಲಾಗು. ಟಾಟಾ ಟಾಟಾ. ಇಲ್ಲಿ ನೋಡ್ರಿಪ್ಪ, ಬಂದೆ ನಾನು ಈಗ ಮನೆಗೆ ತೊಗೊಂಡು. ಕರೆಂಟ್ ಹೋದುವ?
ಕರೆಂಟ್ ಹೌದು.
ಪೈಪ್ ಒಳಗೆ ತೊಗೊಂಡೇನ?
ಹ್ಮ್
ಹ್ಞೂ ಹ್ಞೂ ಈಗ ನೋಡ್ತೀಯ ಕರೆಂಟ್ ಬರ್ತವ?
ಹ್ಮ್ ಹಾಂ,
ಕರೆಂಟ್ ಬರ್ತವ? ಕರೆಂಟ್ ಬರಲಿ, ನಾನು ಅಂಗಡಿಗೆ ಹೋಗಿ ಬರ್ತೀನಿ ಒಂದು ಸ್ವಲ್ಪ ಹೊತ್ತು. ಹಾಂ ಹ್ಞೂ ಬೇಡ ಈಗ.
ಅದಕ್ಕೆ ನೋಡ್ಬಾರ್ದೇನು?
ಹಾಂ ಇಟ್ಬಿಡು, ತೆಗೆದು ಬರ್ತೀನಿ ನಾನು.
ಹ್ಮ್
ಅಮ್ಮಗೆ ಹೋಗಿ ಟಾರ್ಚರ್ ಬಲ್ಬ್ ಕೊಟ್ಟು ಬಂದೆ ರೀ. ಇಲ್ಲ ರೀಪ ಹುಡುಗರಿಗೆ ಓದ್ಸಾಕತ್ತಾಡ್ರಿ ಕುರಾನ್ ರೀ. ಕರೆಂಟ್ ಬಂದು ರೀಪ, ಕಣ್ಣು ಬಂದಂಗೆ ಅದು. ಕರೆಂಟ್ ಬಂದ ತಕ್ಷಣ
ಕೆಳಗೆ ಒಮ್ಮೆ ಸ್ವಲ್ಪ ಕತ್ಲ ಇದಾದ್ರನಾಗಲ್ಲ ಪಾಪ.
ಕಣ್ಣನ ಹೋದಂಗೆ ಆಗಿರ್ತಾವ. ಇದು ಅರ್ಶಿಯ ನಮ್ಮ ಇದು.
ಹ್ಮ್
ಹ್ಞೂ ಕಾಲರ್ ಇಟ್ಟು ಹೊಲ್ದಾಳ್ಸನ.
ಇದು ಏನಂತಾರೆ ಇದಕ್ಕೆ?
ಬೋಟ್ ನೆಕ್ ಏನಂತಾರಲ್ಲ, ಕೋಟ್ ಕಲರನ ಕಾಲರ.
ಕೋಟ್ ಕಾಲರ್. ಹಾಂ, ಹ್ಞೂ
ಹಾಂ ಚಂದಾಗೈತಿ, ಮಸ್ತ್ ಐತಿ.
ಇದು ಹಲ್ ಹಲ್ದಿ ಸ್ಯಾರಿ, ಹಲ್ದಿ ಫಂಕ್ಷನ್ ಸ್ಯಾರಿ.
ನಂದು. ಹ್ಞೂ ಹ್ಞೂ ಇದು ಇದು ಹಚ್ಚಿದ್ಲಂತದ ಪಾಲ್ಸ್ ಹಚ್ಚಿದ್ಲಂತ, ಅದೇನೋ ಒಪ್ಕೊಂಡು ನಿಂದ್ರ ಆತಂತ ಬಿಚ್ಚ ಮತ್ತೆ ಬರವರ ಆತ್ತಾಗ ಬಿ ಹ್ಞೂ
ಹ್ಞೂ ಮೇಲೆ ಬಿಡಿ, ಇಷ್ಟ ಚಂದ ಐತದ.
ಇದು ರಂಜಾನ್ ಹಬ್ಬಕ್ಕೆ ಬೇಕು ಅಂತ ಅಂದು ತೊಗೊಂಡಿದ್ದೆ ನಾನು. ನಮ್ಮ ಸಹನಾರ ಅಮ್ಮಗೊಂದು ಕೊಡ್ಸೀನಿ ರೀ, ನಮ್ಮ ಅಪ್ಪಗೊಂದು ಇಂಥದ್ರೊಳಗೆ ನಮ್ಮ ಮನೆಯವ್ರು ತಗೋರಿ ಅಂತ ಹೇಳಂದ್ರಿ. ಅವ್ರಿಗೊಂದು ನನಗೊಂದ್ರಿ ಇದು. ಇದಕ್ಕೆ ಯಾವ ಸೀರೆ ಅಂತಾರೆ ನನಗಂತೂ ಗೊತ್ತಿಲ್ರಿಪ್ಪ. ಈ ಥರ ಸೀರೆ ಐತ್ರಿ ಇದು, ಬಾರ್ಡ್ರ್ ಈ ಥರ ಐತ್ರಿ. ಮತ್ತು ನಾನು ರಂಜಾನ್ ಹಬ್ಬಕ್ಕೆ ಉಟ್ಕೊಲಿಲ್ರಿ, ಯಾಕಂತ ಹೇಳಿದ್ರೆ ನಮ್ಮ ಪು ಅನ್ನಪೂರ್ಣ ಸಿಸ್ಟರ್ ಅವ್ರು ಇದನ್ನ ಕಳ್ಸಿದ್ರಲ್ರಿ, ನಮ್ಗೆ ಸೀರೆ ಕೊಟ್ಟು ಕಳ್ಸಿದ್ರಲ್ರಿ, ಹಂಗಾಗಿ ಅವ್ರದ್ದು ಉಡ್ಬೇಕು ಅಂತ ಹೇಳಂದು ನಾನು.
ಇದ್ರ ರೇಟ್ ಹೇಳ್ಬಿಡು ಮಮ್ಮಿ, ಮತ್ತೆ ಕಮೆಂಟ್ ಮಾಡ್ತಾರೆ.
ಇದ್ರ ರೇಟ ಇದ್ರದ್ದು ಎರಡು ಸಾವಿರದ ಒಂದೂರ ಐವತ್ತು ರೂಪಾಯಿ ರೀ ಈ ಸೀರೆದ ರೇಟ್.
ಹ್ಞೂ
ಈ ಸೀರೆ ರೇಟ್ ಇದು ಹೆಂಗೈತಿ ನೋಡ್ರಿ, ಕಮೆಂಟ್ ಮಾಡಿ ಹೇಳ್ರಿ ಆಮೇಲೆ ಕಡೆ ನನಗೆ ಹೆಂಗೈತಿ ಅಂತ ಹೇಳಂದ್ರಿ. ಈ ಥರ ಐತಿ, ಕಾಣಕೈತಿಲ್ಲ ಬಾರ್ಡ್ರ್ ರೀಪ ಇದು, ಯಾಕಂದ್ರೆ ಮಬ್ಬೊಂದಿಲ್ಲ ಕಾಣಕತೈತಿ.
ಈ ಈಗ ಕಾಣತೈತಿ. ಹ್ಞೂ
ಈ ಥರ ಬಾರ್ಡ್ರ್ ಐತಿ. ಸೆರಗ
ಪುರೋಚ ಬಿಡ್ತೀಯಾ?
ತಡಿ, ಸೆರಗ ನೋಡೋಣ ಹೆಂಗೈತಿ.
ಸೆರಗ್ ಪಿಂಕ್ ಬಂದಿರ್ಬೇಕು.
ಕರೆಕ್ಟಾಗಿ ನೋಡಿ ಎಲ್ಲ ಸೆರಗ ಹೆಂಗ್ ಬಂದೈತಿ, ಯಾಕಂದ್ರೆ ಅಲ್ಲಿ ತಗೊಂಡಿದ್ದಷ್ಟ ಹಂಗ ಸೀದಾ ಓದ ಬಿಟ್ರ ಅಲ್ಲಿಗೆ ತಾಜ್ನಗರ್ಕ. ಹ್ಮ್ ಈ ಥರ ಐತಿ,
ಚಂದ ಐತಿ.
ಇದಕ್ಕೆ ಬ್ಲೌಸ್, ಇದಕ್ಕೆ ಸೂಟ್ ಆಗುವಂಥ ಬ್ಲೌಸ್ ಮಡಚ್ಬೇಕು.
ಹ್ಞೂ ಮಡಚಿಡ ಮಮ್ಮಿ.
ಅಯ್ಯ ವಾವ್, ಡಿಸೈನ್ ನೋಡಿ
ಸೂಪರ್ ಆಗೈತಿ.
ಚೆನ್ನಾಗೈತಲ್ಲ?
ಹ್ಞೂ
ಹ್ಞೂ ನೋಡ್ರಿ, ಇದು ಬ್ಲೌಸ್ ರೀ ಇದ್ರದ್ದು, ಈ ಸಾರಿದು. ಹ್ಞೂ ನಮ್ಮ ಸಹನ ಮತ್ತೊಂದಿಟ್ಟು ಲುಕ್ ಬರಂಗೆ ಮಾಡ್ಯಾಳ್ರಿ, ಸೂಪರ್ ಆಗಿ ಲುಕ್ ಬಂದಿರ್ಬೇಕ್ರಿ ಆ ಬ್ಲೌಸಿಗೆ, ಹಂಗೆ ಮಾಡ್ಯಾಳ್ರಿ ಈಕೆ. ಈ ಥರ ಈ ಕಡೆಯಿಂದ ಬೇರೆ ಬಂದೈತಿ, ಈ ಕಡೆಯಿಂದ ಬೇರೆ ಬಂದೈತಿ, ಇಷ್ಟೇ ಹಂಗೆ ಬಂದೈತಿ ಅದು.
ಹ್ಞೂ ಚಂದ ಕಾಣತೈತಿ.
ಚಂದಾಗೈತಿ.
ಹ್ಞೂ
ಇದು ಬಾಟಲ್ ತೋಳ ಏನಂತಾರಲ್ಲ,
ಓ ಹಂಗೆ ಅಂತದ.
ಹ್ಞೂ ಇಂಥ ತೋಳ ನಿನಗೆ ಇವ ಚಂದ ಕಾಣಿಸ್ತಾವ, ಹಿಂಗೆ ಇಡ್ತೀನಿ ಅಂತ ಹೇಳ್ತಾವ.
ಚಂದ ಕಾಣ್ತೈತಿ. ಹ್ಞೂ
ಬಿಚ್ಚುತ್ತವ ಅದು.
ಬಿಚ್ಚ ಬಿಟ್ಟೆ ಎಲ್ಲ ಚಂದ ಐತಿ.
ಮೆತ್ತಗೈತೆ ನಮ್ಮ ಸೀರೆದು, ಹಾಡಿಲ್ಲ ಸೀರೆ,
ಸೀರೆ ಚಂದ ಶೈನಿಂಗ್ ಐತಿ.
ಶೈನಿಂಗ್ ಐತಿ ನಮ್ಮ ಸೀರೆಲ್ಲ.
ಹ್ಞೂ
ಹ್ಞೂ ಚಂದ ಐತಿ. ಉಡೋ ದಿವಸ ಸ್ವಲ್ಪ ಮದುವೆ ಬಂತಿದ್ರ ಮುಹೂರ್ತ, ಮತ್ತು ಅವ್ರು ಸೀರೆ ಕೊಟ್ಟು ಕಳ್ಸಿದ್ರಲ್ಲಮ್ಮ.
ಹ್ಞೂ ಒಲೆ ಮದಿನ ಓಡಂತಿ.
ಹ್ಞೂ ಒಲಿ ಮಧ್ಯಾಹ್ನ ಉಡ್ತೀನಿ, ಒಲಿ ಮಧ್ಯಾಹ್ನ ಆಯ್ತು, ಇಲ್ಲ ಮದುವೆ ದಿನ ಅದನ್ನ ಒಲಿ ಮಧ್ಯಾಹ್ನ ಉಡ್ತೀನಿ ಬೇಕಂದ್ರೆ.
ಹ್ಞೂ
ಇದು ನಮ್ದು ಫಂಕ್ಷನ್ ದಿನ ಇದನ್ನ ಉಡ್ತೀನಿ. ಇದು ನೋಡ್ರಿಪ್ಪ, ಇದು ನಮ್ಮ ಆರಿಫ್ ಒಂದು ಲಾಚದ್ರಿ ಇದು ಬ್ಲೌಸ್. ಅಕ್ಕಿ ಲಾಚ ತೊಗೊಂಡಲ್ರಿ, ಲಾಚದ ಬ್ಲೌಸ್ ರೀ ಇದು. ಹ್ಞೂ ಇದು ಮುಂದಿನ ಕೊರಳ್ರಿ, ಇದು ಹಿಂದಿನ ಕೊರಳು ಹೆಂಗೈತೆ ನೋಡಂತಡ್ರಿ. ಹ್ಞೂ ಸೇಮ್ ಡಿಸೈನ್ ಬಂದೈತ್ರಿ ಹಿಂದೆ ಮುಂದೆ ಕುಡಿಯರಿ. ಇದು ಹಿಂದೆ ರೀ, ಇದು ಲಾಚೆ ಎಲ್ಲ ಐತೆ ನೋಡ್ರಿ. ಇದು ವೇಲ್ರಿ, ಇದು ಇದು ವೇಲ್, ಇದು ಲಾಚ. ಇದು ನಂದು ಇನ್ನೊಂದು ಹಳದಿ ಸೀರೆ ಐತಲ್ರಿ, ಅದ್ರಾಗಿನ ಬ್ಲೌಸ್ ರೀ ಇದು. ಅಳತಿ ಕೊಟ್ಟಿದ್ದೆ ರೀ ಇದನ್ನು. ಇದು ಇದು ಮಸ್ತ್ ಆಗೈತ್ರಿ ಡಿಸೈನ್, ಈ ಥರ ಡಿಸೈನ್ ಇಟ್ಟಿದ್ಲು ರೀ ಇದನ್ನು.
ಇಲ್ಲಿ ಇಲ್ಲಿ ನೋಡ್ರಿ ರೀಪ ತುಂಬಿ ಆ ಕಡೆಗೆ ಈ ಕಡೆ ಪೈಪ್ ಕೊಟ್ರೆ ನಾನು ತುಂಬಾತೀನಿ ರೀ. ಇನ್ನೂ ಇವು ಲೇಟ್ ಆಗಿಬಿಟ್ಬಿಟ್ರಿಪ್ಪ ಇವತ್ತು ನಾಳೆ ಎಲ್ಲಿ ಇವತ್ತು ಲೇಟ್ ಆಗುತ್ತೆ ಏನ್ರಿ ತುಂಬೋದೆಲ್ಲ. ಇವಾಗ ಸ್ವಲ್ಪ ಇಷ್ಟು ಜೋರಾಗ್ಯವ್ರು ಅಷ್ಟೇ ರೀ. ನಮ್ಮ ಹೊರಗಿನವೆಲ್ಲ ಇನ್ನೂ ಹಂಗದವು, ಬಟ್ಟೆ ಅದವ್ರು ತೊಳೆವು, ಅಡುಗೆ ಮಾಡಬೇಕು. ಅದು ಬರೀ ನೀರಿಂದ ಆಗತೈತಿ ಕೆಲಸ ಎಂಟು ಗಂಟೆ ಆದ್ರೂ. ಏನು ಮಾಡತ್ತೀರಿಪ್ಪ?
ಹ್ಞೂ, ಇದು ಬ್ಲೌಸ್.
ಹಾಂ, ಅದು ನಾ ಮಾಡಕ್ಕೆ ಬರಲ್ಲನ?
ಇದಕ್ಕೆಲ್ಲ ಕೆಲಸ ಆತ ಒಂದು.
ಇಲ್ಲ, ಇದು ಬಟ್ಟೆ ಹೋಗುದಿ ನಾನು ನೋಡಿಲ್ಲಿ ಒಣಗಿ ಬರೋ ಬಾ ನೀನು ಪಟ ಪಟ.
ಹೋಗವ್ವ,
ಅಂಗಡಿಗೆ ಹೋಗ್ಬೇಕು ನೋಡಿ, ಮಳೆ ಮಾಡಿಬಿಡ್ತು, ಇದು ಗಾಳಿ ಬಿಟ್ಟೈತಿ ಈಗ.
ಮಳೆ ಬರಲ್ಲ ತಗೋ, ಹಂಗ ಬಿಡ್ತದ.
ಪಟ ಪಟ ಅದನ್ನ ಮತ್ತೆ ಮಾಡ್ಕೊಳಕ್ ಬರುತ್ತಮ್ಮ. ಹಂಗಾಗಿ ಇನ್ನು ಸಿಂಕ್ ತೊಳಿಬೇಕು, ಎಲ್ಲ ತೊಳಿಬೇಕು ನೋಡಿ ಒಳಗೆಲ್ಲ, ಗ್ಯಾಸ್ ಕಟ್ಟಿ ತೊಳಿಬೇಕು.
ಸಿಂಕ್ ನೀ ತೊಳಿ.
ಹ್ಞೂ ತೊಳಿತೀನಿ ನಾನು ಮತ್ತೆ ಅದಕ್ಕೆ. ಹ್ಞೂ ನಾವು ಇಲ್ಲಿ ನೋಡ್ರಿ ಬಾಂಡ್ಯದ ಅಂಗಡಿಗೆ ಬಂದೀವಿ ರೀ. ಸ್ವಲ್ಪ ಮುಡ್ಕ ಸಾಮಾನು ಇತ್ತು ರೀ, ಎಣ್ಣೆ ಡಬ್ಬಿ ಅವೆಲ್ಲ ತೊಗೊಂಡು ಬಂದೀವಿ ರೀ ಇಲ್ಲಿ. ಇದೊಂದು ಸ್ಟೀಲಿನ ಗುಂಡಿ ಬಂತು ನೋಡ್ರಿ, ಒಂದು ಲೀಟ್ರ್ ಹಾಲಿಡೆ ಅಂತದ್ದು ಸ್ಟೀಲಿನ ಗುಂಡಿ ತೊಗೊಂಬಂದಿ. ಇದು ಸ್ಟೀಲಿನ ಗುಂಡಿ ತೊಗೊಂಬಂದಿವಮ್ಮ, ಅವ್ನ ಹಾಕಿ
ಚಲೋ ಮಾಡ ಬಿಡು.
ಚಂದ ಐತ್ರಿ ಇದು.
ಹ್ಮ್.
ಜರ್ಮನಿ ಉಪಯೋಗಿಸ್ಬೇಡ್ರಿ, ಸ್ಟೀಲಿನ ಉಪಯೋಗಿಸ್ರಿ ಅಂತಾರೆ ನಮ್ಮ ಸಬ್ಸ್ಕ್ರೈಬರ್ಸ್. ಅದಕ್ಕೆ ರೀ ನಾನು ಇವತ್ತು ಸ್ಟೀಲಿನ ತೊಗೊಂಬಂದೀನಿ ರೀ. ಇವಾಗ ಒಂದು ಅಂತ ಮುಗೀತ್ರಿ ನಮ್ಮ ನೀರು ತುಂಬೋದು. ಅಂದ್ರೆ ಇವೆಲ್ಲ ಸಣ್ಣ ದೊಡ್ಡ ಇದು ದೊಡ್ಡದು ಅವೆಲ್ಲ ತುಂಬಿದ್ವಿ. ಈಗ ಇದು ಒಂದು ಖಾಲಿ ಐತಿ, ಇದಕ್ಕೆ ಹಾಕಿವ್ರಿ ಈಗ ಲಾಸ್ಟ್. ಇದೊಂದು ಖಾಲಿ ಇತ್ತಿಲ್ಲ, ಸಿಂಟ್ಯಾಕ್ಸ್ ಹಚ್ಚಿದೆ ರೀ. ಅದು ಯಾವಾಗ ಯಾಕೆ ತುಂಬೋದಕ್ರಿ, ಎಚ್ಚರ ಆದಾಗ ಬಂದ್ ಮಾಡ್ತೀವಿ ರೀ. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನನ್ನ ವಿಡಿಯೋ ಶೇರ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.